Hi hello ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಮ್ಮನೆ ಸಂಕ್ರಾಂತಿ ಹಬ್ಬ ಹೇಗಾಯ್ತು, ಹೇಗೆಲ್ಲ ಪೂಜೆ ಮಾಡ್ಕೊಂಡೆ, ಹಾಗೆ ಏನೆಲ್ಲ ಅಡುಗೆ ಮಾಡಿದ್ದೆ ಹಬ್ಬದ ದಿನ, ಫುಲ್ ಸಂಕ್ರಾಂತಿ ಹಬ್ಬದ ಆಚರಣೆ ಹೇಗಿತ್ತು ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತಾ ಇದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಸ್ವಲ್ಪ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಇದೇ ಫಸ್ಟ್ ಟೈಮ್ ಈ ಥರ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು. ವಿಡಿಯೋ ಏನೋ ಇತ್ತು, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಸ್ವಲ್ಪ ಲೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ನನಗೂ ಬೇಜಾರಾಗ್ತಿದೆ ತುಂಬ ಲೇಟಾಗಿ ಆಗ್ತಾ ಇದ್ದೀನಿ ಅಂತ, ಬಟ್ ಏನು ಮಾಡೋದು, ಪರವಾಗಿಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಮೊದಲನೇದಾಗಿ ಬೆಳಿಗ್ಗೆ ಬೇಗ ಎದ್ದು ಮನೆ ಕಸ ಎಲ್ಲ ಒರೆಸ್ಕೊಂಡು ಆಚೆ ಕಡೆನೂ ಕೂಡ ಫುಲ್ ನೀರೆಲ್ಲ ಹಾಕಿ ತೊಳೆದು ಬಂದು ಮತ್ತೆ ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಪೂಜೆಗಳನ್ನು ಕೂಡ ರೆಡಿ ಮಾಡ್ಕೋಣ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ಸ್ನಾನ ಮಾಡಾದ್ಮೇಲೆ ನಾನು ಪೂಜೆ ಮಾಡ್ಕೊಳೋದು. ಮೊದಲಿಗೆ ಗ್ಯಾಸ್ ಸ್ಟವ್ ಪೂಜೆ ಮಾಡ್ಕೊಂಬೋಣ ಅಂತ ಅಂದ್ಬಿಟ್ಟು ಎಲ್ಲ ನೈಟೇ ಕ್ಲೀನಾಗಿ ಎಲ್ಲ ಮಾಡ್ಕೊಂಡಿದ್ದೆ. ಜಸ್ಟ್ ಬೆಳಗ್ಗೆ ಇನ್ನೊಂದ್ಸಲ ಹಂಗೆ ಬಟ್ಟೆ ಎಲ್ಲ ಒರೆಸ್ಕೊಂಡ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ರಂಗೋಲಿ ಹಾಕ್ಬಿಟ್ಟು ಈಗ ಹೂವು ಇಟ್ಬಿಟ್ಟು ಇದನ್ನ ಪೂಜೆ ಮಾಡ್ಕೊಂಡು, ಯಾಕೆಂದ್ರೆ ನೈವೇದ್ಯನ ನಾವು ಪ್ರಿಪೇರ್ ಮಾಡ್ಬೇಕಲ್ವ ಇವಾಗ, ಹಾಗಾಗಿ ಫಸ್ಟ್ ಗ್ಯಾಸ್ ಸ್ಟವ್ನ ಪೂಜೆ ಮಾಡ್ಕೊತಾ ಇದ್ದೀನಿ. ಹಾಗೆ ಹೂವೆಲ್ಲನೂ ಕೂಡ ಹಿಂದಿನ ದಿನನೇ ಎಲ್ಲ ತರಿಸಿದ್ದೆ, ಎಲ್ಲ ರೆಡಿ ಆಗಿತ್ತು. ಹಬ್ಬಕ್ಕೆ ಏನೆಲ್ಲ ಬೇಕೋ ಆಲ್ಮೋಸ್ಟ್ ಒನ್ ಡೇ ಬ್ಯಾಕೆ ನಾನು ತರಿಸ್ಬಿಡ್ತೀನಿ. ಯಾಕೆಂದರೆ ಹಸ್ಬೆಂಡು ಒಂದ್ಸಲಿ ಬ್ಯುಸಿ ಇರ್ತಾರೆ, ಹಿಂದಿನ ದಿನ ಕೂಡ ಅವ್ರಿಗೆ ನಮ್ಮ ಅಂದರೆ ಸಿಗಲ್ಲ ನನಗೆ ಏನೋ ತೊಗೊಂಬರ್ಬೇಕು ಅಂದರೆ, ಅಥವಾ ಒನ್ ಡೇ ಬ್ಯಾಕೆ ನಾನು ತರಿಸ್ಬಿಡ್ತೀನಿ. ಹೆಂಗಾದ್ರೂ ಆಗಲಿ, ಬ್ಯುಸಿ ಇರ್ತಾರೋ ಫ್ರೀ ಇರ್ತಾರೋ, ಬಟ್ ಕೈ ಕೊಟ್ಬಿಡ್ತಾರೆ ಲಾಸ್ಟ್ ಮೂಮೆಂಟಲ್ಲಿ, ಆಗಲ್ಲ ಬೆಳಿಗ್ಗೆ ತೊಗೊಂಬರ್ತೀನಿ ಅಂತಾರೆ. ಹಾಗಾಗಿ ಹಂಗೆಲ್ಲ ಬೇಡ ಅಂತ ಅಂದ್ಬಿಟ್ಟು ಹಿಂದಿನ ತರಿಸಿಟ್ಬಿಡ್ತೀನಿ. ಯಾಕಂದ್ರೆ ನಾನು ಯೂಶಲಿ ಬೆಳಿಗ್ಗೆ ಬೇಗ ಪೂಜೆ ಮಾಡೋದ್ರಿಂದ ಅಷ್ಟೊತ್ತಿಗೆ ಅವರಂತೂ ಎದ್ದೊಳಲ್ಲ. ರಜಾ ಇರುತ್ತೆ ಯೂಶಲಿ ಹಬ್ಬಗಳಲ್ಲಿ ಏನಾದರೂ ಇದ್ದಾಗ ಗೌರ್ಮೆಂಟ್ ಹಾಲಿಡೇ ಇರುತ್ತಲ್ವಾ, ಮಲ್ಕೊಂಡೇ ಇರ್ತಾರೆ. ಅವ್ರನ್ನ ಅಷ್ಟೊತ್ತಿಗೆ ಆರು ಗಂಟೆಗೆ ಎಬ್ಸಿ ಹೋಗಿ ಅಂತಂದರೆ ಹೋಗೋದಿಲ್ಲ. ಹಾಗೆ ಆಲ್ಮೋಸ್ಟ್ ನನಗೆ ಏನೆಲ್ಲ ಬೇಕು ಒನ್ ಡೇ ಬ್ಯಾಕ್ ಬಿಫೋರೇ ನಾನು ಎಲ್ಲನೂ ಕೂಡ ತರಿಸಿಟ್ಬಿಟ್ಟಿರ್ತೀನಿ. ಇವಾಗ ಹೂವು ಎಲ್ಲನೂ ಫ್ರಿಜ್ಜಿಂದ ತೆಗೆದಿಟ್ಟು ಸ್ವಲ್ಪ ನೀರನ್ನ ಈ ರೀತಿ ಚುಮ್ಸ್ಕೊತೀನಿ ಫಸ್ಟು. ಅದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡೆ ಪೂಜೆಗೆ ಏನೆಲ್ಲ ಬೇಕು ಅದನ್ನೆಲ್ಲ. ಅದಕ್ಕೆ ಮುಂಚೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪೊಂಗಲ್ ಮಾಡ್ಕೊತೀನಿ. ಯೂಶಲಿ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ಕೂಡ ಪೊಂಗಲೇ ಮಾಡ್ತೀವಿ. ಖಾರ ಪೊಂಗಲು ಹಾಗೆ ಸ್ವೀಟ್ ಪೊಂಗಲ್ ಮಾಡ್ತೀವಿ. ಬಟ್ ನಾನು ಇಲ್ಲಿ ನಾನು ಸ್ವೀಟ್ ಪೊಂಗಲ್ ಮಾತ್ರ ಮಾಡ್ಕೊತಾ ಇದೀನಿ, ಯಾಕೆಂದರೆ ಮನೇಲಿ ಯಾರು ಕೂಡ ಖಾರ ಪೊಂಗಲ್ ತಿನ್ನಲ್ಲ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಖಾರ ಪೊಂಗಲ್ ಅಂತಂದರೆ, ಬಟ್ ನಮ್ಮ ಮನೆಯಲ್ಲಿ ಯಾಕೋ ಬರ್ತಾ ಬರ್ತಾ ಪೊಂಗಲ್ ತಿನ್ನೋದೇ ಬಿಟ್ಬಿಟ್ಟಿದ್ದಾರೆ. ಮೊದಲು ತಿನ್ನೋರು, ಅದೇನೋ ಈ ನಮ್ಮ ಮನೆಗಳಲ್ಲಿ ಹಾಗೆ ಸ್ವಲ್ಪ ದಿನ ಒಂದು ಐಟಮ್ ತಿಂದರೆ ಒಂದು ಸ್ವಲ್ಪ ದಿನ ಇನ್ನೊಂದು ಐಟಮ್ ತಿನ್ನಲ್ಲ, ಅವಾಗ ಹೋಗಿ ಸ್ಕಿಪ್ ಮಾಡ್ತಾನೆ ಇರ್ತಾರೆ. ಇದು ಒಂದು ಅದರಲ್ಲಿ ಫಸ್ಟ್. ಹಾಗಾಗಿ ನಾನು ಫಸ್ಟು ಸಿಹಿ ಪೊಂಗಲ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಹೆಸರುಬೇಳೆ ಎರಡು ಅಕ್ಕಿನೂ ಕೂಡ ಈಕ್ವಲ್ ಕ್ವಾಂಟಿಟಿಲಿ ಹಾಕ್ಕೊಂಡು ಅದು ಕೂಡ ಕುಗ್ಸ್ಕೋಣ ಅಂತ ಕುಕ್ಕರ್ ಇಟ್ಕೊಂಡು ಅದ್ರ ಜೊತೆಗೆ ಕಡಲೆಕಾಯಿ ಮತ್ತು ಅವರೆಕಾಯಿ ಉಪ್ಪಾಕಿ ಅದನ್ನು ಕೂಡ ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ. ಹಾಗೆ ಅಡುಗೆ ಮಾಡ್ಕೊತ ಮಾಡ್ಕೊತ ಪೂಜೆ ಕೂಡ ರೆಡಿ ಮಾಡ್ಕೊಂಬಿಟ್ರೆ ಅಟ್ ಎ ಟೈಮ್ ಪೂಜೆ ಮತ್ತು ನೈವೇದ್ಯ ಮತ್ತು ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೋಬೋದು ಅಂತ ಮಾಡ್ಕೊತಾ ಇದ್ದೀನಿ. ಇದಾಯಿತು. ಹಾಗೆ ಆಚೆ ಕಡೆ ಎಲ್ಲ ತೊಳೆದು ಬಂದಿದ್ನಲ್ವಾ, ಹೊಸ್ಲೆಲ್ಲ ಆಗಿಬಿಟ್ಟಿದ್ದೆ ನಾನು. ಸ್ನಾನ ಮಾಡೇನೆ ಹೊಸ್ಲೆಲ್ಲ ಒರೆಸಿ ಅರ್ಶಿನ ಕುಂಕುಮ ಇರೋ ಇಟ್ಕೋಣ ಅಂತ ಅಂದ್ಬಿಟ್ಟು ಈಗ ಹೊಸ್ಲೆಲ್ಲ ನೀಟಾಗಿ ಒರೆಸಿಟ್ಕೊಂಡು ಇದಕ್ಕೆ ಅರಶಿನ ಎಲ್ಲ ಇವಾಗ ಬಳ್ದು ನೀಟಾಗಿ, ಹಬ್ಬ ಬಂತು ಅಂದರೆ ಸಾಕು ನನಗೆ ನೀಟಾಗಿ ಅಚ್ಚುಕಟ್ಟಾಗಿ ಆಗಬೇಕು. ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಮಾಡ್ತೀನಿ. ಬೇಗ ಅಂತ ಎದೊಳ್ತೀನಿ, ಬೇಗ ಮಾಡೋಣ ಅಂತ. ಬಟ್ ಅದು ಆಮೇಲೆ ಟೈಮ್ ಎಷ್ಟಾಗುತ್ತೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಬೇಗ ಇದು ಮಾಡಬೇಕು ಅನ್ನೋದೊಂದೇ ಇಂಟೆನ್ಷನ್ ಇರುತ್ತೆ. ಅಲ್ಲಿ ಅದರ ಬೇಗ ಮಾಡ್ತೀನಿ ಲೇಟಾಗಿ ಬರ್ತೀನಿ ಅದು ಅದು ಸೆಕೆಂಡ್ರಿ. ಬಟ್ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದೇ ನಂದು ಇಂಟೆನ್ಷನ್ ಇರುತ್ತೆ ಅಷ್ಟೇ. ನೋಡಿ ಫೈನಲಿ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ ಈ ರೀತಿ ಕಲರ್ಫುಲ್ಲಾಗಿ ಮನೆ ಮುಂದೆ ಚಿಕ್ಕದಂಗೆ ರಂಗೋಲಿ ಬಿಟ್ಟಿದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್, ಯಾಕೆಂದರೆ ಮಕ್ಕಳೆಲ್ಲ ತುಂಬ ಹಾಳು ಮಾಡಿಬಿಡ್ತಾರೆ. ಹಬ್ಬ ಅಲ್ವಾ, ವರ್ಷ ವರ್ಷ ಕಲರಾಗಿ ಕಲರಾಗಿ ಹಾಕಿ ಹಾಕ್ತೀನಿ. ಹಾಗಾಗಿ ಈ ಸಲನೂ ಕೂಡ ಹಾಕಿದ್ದು. ನೆಕ್ಸ್ಟು ಆಚೆ ಕೆಲಸ ಎಲ್ಲ ಮುಗೀತು. ಹಾಗೆ ನಾನು ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ. ಹಿಂದಿನ ದಿನ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ನಲ್ವಾ, ಬರೀ ಜಸ್ಟ್ ಇವಾಗ ಹೂವು ಇಟ್ಟು ಪೂಜೆ ಮಾಡೋದಷ್ಟೇ ಬಾಕಿ ಇತ್ತು. ಎಲ್ಲ ಕಟ್ಟಿರೋ ಹೂವು ಇತ್ತು ಅಲ್ವಾ, ಎಲ್ಲ ನೀಟಾಗಿ ಫೋಟೋಗಳಿಗೆಲ್ಲ ಇವಾಗ ಹಾಕೊತಾ ಇದೀನಿ. ನನಗೆ ಹೂವು ಜಾಸ್ತಿ ಇದ್ಬಿಟ್ರಂತೂ ತುಂಬ ಖುಷಿ ಆಗುತ್ತೆ, ಏನೋ ಒಂಥರ ಡಬಲ್ ಖುಷಿ ಅಂತಲೇ ಹೇಳ್ಬೋದು. ಪೂಜೆ ಮಾಡೋದಕ್ಕೆ ನನಗೆ ಇಷ್ಟ. ದೇವ್ರು ನನ್ಗೆ ಏನು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ಗೆ ಇಂಥದ್ದು ಕೊಡಪ್ಪ ನಂಗೆ ಅಂಥದ್ದು ಕೊಡಪ್ಪ ಅಂತ ನಾನು ಯಾವತ್ತೂ ಕೂಡ ಅದಕ್ಕೋಸ್ಕರ ಪೂಜೆ ಮಾಡಲ್ಲ. ಅವ್ರು ಏನು ಕೊಡ್ತಾರೋ ಬಿಡ್ತಾರೋ ಅಟ್ಲಿ ನನಗೇನೋ ಪೂಜೆ ಮಾಡಬೇಕು, ದೇವ್ರಿಗೇನೋ ಸೇವೆ ಮಾಡಬೇಕು ಅನ್ನೋದೇ ನನಗಿಷ್ಟ. ನಾನು ಚಿಕ್ಕ ವಯಸ್ಸಿಂದನೂ ಹಾಗೆ ಮಾಡ್ಕೊಂಡು ಬಂದಿರೋದು. ಯಾವತ್ತೂ ಕೂಡ ಕೈ ಮುಗ್ದು ನನಗೆ ಇಂಥದೇ ಕೊಡು ಅಂತ ನಾನು ಜಾಸ್ತಿ ಕೇಳೋದಿಲ್ಲ. ಬಟ್ ಪೂಜೆ ಮಾಡ್ತೀನಿ ಹೂವು ಇಟ್ಟು. ಅದು ಹಂಗಾಗಿ ಮೋಸ್ಟ್ಲಿ ನನ್ನ ಲೈಫ್ ತುಂಬ ಚೆನ್ನಾಗಿದೆ ಅಂತ ನಾನು ಅನ್ಕೊತೀನಿ ನಿಜವಾಗ್ಲೂ ಕೂಡ. ದೇವ್ರು ನಾನು ಏನು ಕೇಳಿಲ್ಲ ಅಂದರೂ ಕೂಡ, ನಾನು ನಾನೇನು ಬಯಸಿಲ್ಲ ಅಂದರೂ ಕೂಡ ದೇವ್ರು ನಂಗೆ ತುಂಬಾ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ thanks ಹೇಳ್ಬೇಕು ದೇವ್ರು ನಿಜ. ಹಾಗಾಗಿ ನಾನು ಜಾಸ್ತಿ ಏನು ಕೇಳೋಕ್ಕೋಗಲ್ಲ ದೇವ್ರ ಹತ್ರ. ಒಳ್ಳೆ ಆರೋಗ್ಯ ಆಯುಸ್ ಕೊಟ್ಟರೆ ಸಾಕಪ್ಪ ಅಂತ ಅಂತಲೇ ಜಾಸ್ತಿ ನಾನು ಕೇಳ್ಕೊಳೋದು. ಈಗ ಗಂಡ ಮಕ್ಕಳೆಲ್ಲ ಇರೋದ್ರಿಂದ ಸ್ವಲ್ಪ ಅವ್ರ ಮೇಲೂ ಕೂಡ ಕೇಳ್ತಾ ಇರ್ತೀನಿ, ಅವ್ರು ಆರೋಗ್ಯವಾಗಿರಲಿ, ಯಶಸ್ಸು ಸಿಗಲಿ ಜೀವನದಲ್ಲಿ ಅಂತ ಅಂದ್ಬಿಟ್ಟು ಇವಾಗ ಒಂಚೂರು ಕೇಳ್ತಾ ಇರ್ತೀನಿ. ಬಟ್ ಮೊದಲೆಲ್ಲ ಅಷ್ಟೊಂದೇನು ಪ್ರೇ ಮಾಡ್ತಿರ್ಲಿಲ್ಲ, ಅಂದರೆ ಪೂಜೆ ಎಲ್ಲ ಮಾಡ್ತಿದ್ದೆ, ಬಟ್ ಇದನ್ನ ಕೊಡಪ್ಪ ಅದನ್ನ ಕೊಡಪ್ಪ ಅಂತೆಲ್ಲ ಏನು ಕೇಳ್ತಾ ಇರಲಿಲ್ಲ ದೇವ್ರನ್ನ. ಹಾಂ, ಈ ಥರ ಚೇಂಜಸ್ ಆಗಬೇಕಲ್ಲ ಮ್ಯಾರೇಜ್ ಆದಮೇಲೆ, ಎಲ್ಲರ ಮನೇಲೂ ಇದ್ದಿದ್ದೆ ಎಲ್ಲರ ಹೆಣ್ಮಕ್ಳು ಜೀವನನೂ ಅಷ್ಟೇ. ಓಕೆ ಬನ್ನಿ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡೆ, ದೀಪ ಎಲ್ಲ ಹಚ್ಚಿ, ಅಂದರೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಇನ್ನೂ ಮಂಗಳಾರತಿ ಮಾಡಿಲ್ಲ, ಯಾಕೆಂದರೆ ನೈವೇದ್ಯ ಇಟ್ಟು ಮಂಗಳಾರತಿ ಮಾಡಬೇಕಲ್ವಾ. ಇವಾಗ ಇದು ನೈವೇದ್ಯ ಮಾಡ್ಕೊತಾ ಇದೀನಿ. ಬೆಲ್ಲನ ಫಸ್ಟು ಈ ರೀತಿ ಪಾಕ ತಗೊಂಡು ಅಂದರೆ ಕುದಿಸ್ಕೊಂಡು ಮ ಇದು ಮಾಡ್ಕೊತೀನಿ, ಸೂರ್ ಸೂರು ಹಾಕ್ಕೊತೀನಿ, ಯಾಕೆಂದರೆ ಕಸ ಇರುತ್ತಲ್ವ, ಹಾಗಾಗಿ ಸಪ್ರೇಟಾಗಿ ಬೆಲ್ಲನ ಕರಗಿಸ್ಕೊಂಬಿಟ್ಟು ಬೇಯಿಸಿರುವಂಥ ಹೆಸರುಬೇಳೆ ಅನ್ನನ ಹಾಕ್ಬಿಟ್ಟು ಇವಾಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಸಕ್ಕತ್ತಾಗಿತ್ತು ಪೊಂಗಲ್ ಅಂತೂ. ನಮ್ಮನೇಲಿ ಸಿಹಿ ಪೊಂಗಲ್ ಅಂತೂ ತುಂಬ ಚೆನ್ನಾಗಿ ತಿಂತಾರೆ, ಅದಂತೂ ಸೂಪರಾಗಿ ಬಂತು. ಅದಾದಮೇಲೆ ಖಾರ ಪೊಂಗಲ್ ತಿನ್ನಲ್ವಲ್ಲ, ತಿಂಡಿಗೆ ಇನ್ನೇನಾದರೂ ಬೇಕೇ ಬೇಕಲ್ವಾ. ನನ್ನ ಮಗ ಪಲಾವ್ ಬೇಕು ಅಂತ ಇದ್ದ, ಅವ್ನಿಗೆ ಪಲಾವ್ ಅಂದರೆ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಓಕೆ ಪಲಾವೇ ಮಾಡಬೇಡ ಅಂತ ಅಂದ್ಬಿಟ್ಟು ಅದಕ್ಕೆ ಸಡನ್ನಾಗಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡೆ. ಅದಕ್ಕೆ ಸ್ವಲ್ಪ ಇದ್ಕಿನ ಬೇಳೆ ಕೂಡ ಹಾಕಿ ಮಾಡ್ಕೊತಾ ಇದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ರೆಗ್ಯುಲರಾಗಿ ನಾನು ಯಾವ ರೀತಿ ಮಾಡ್ತೀನಿ ಪಲಾವ್ ಅಲ್ವಾ, ಅದೇ ರೀತಿಯಾಗಿ ಮಾಡ್ಕೊತಾ ಇದೀನಿ. ಪುದೀನ, ಕೊತ್ತಂಬರಿ, ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ ಇಷ್ಟನ್ನು ಹಾಕಿ ರುಬ್ಕೊತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ತರಕಾರಿ ಎಲ್ಲನೂ ಹಾಕ್ಕೊಂಡು ಮಸಾಲೆ ಹಾಕಿ ಆ್ಯಡ್ ಮಾಡಿಬಿಟ್ಟು ಮತ್ತು ಇವಾಗ ಒಂದು ಗ್ಲಾಸಷ್ಟು ಅಕ್ಕಿನ ಆ್ಯಡ್ ಮಾಡಿ ನೀರು ಹಾಕಿ ಮತ್ತು ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಇತ್ತು, ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಮೆಂತ್ಯ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಮುಗಿಸ್ಕೊಂಡೆ ಅದನ್ನು ಕೂಡ ಎಲ್ಲ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಪಲಾವ್ ಅಂತೂ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ಇದ್ಕಿನ ಬೇಳೆ ಎಲ್ಲ ಹಾಕಿ ಪಲಾವ್ ಜೊತೆಗೆ, ಅಂದರೆ ತರಕಾರಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಆಯಿತು ರೆಡಿ ಮಾಡಿ ಈಗ ಎಲ್ಲ ದೇವ್ರ ಮುಂದೆ ಎಲ್ಲ ಜೋಡಿಸ್ಕೊಂಡೆ. ನಾನು ಜಸ್ಟ್ ದೇವ್ರ ಮುಂದೆ ನೈವೇದ್ಯಕ್ಕೆ ಸಿಹಿ ಪೊಂಗಲ್ಲು ಮತ್ತು ElluBella, ಕಡಲೆಕಾಯಿನೂ ಮತ್ತು ಅವರೆಕಾಯಿ ಬೇಯಿಸಿದ್ನಲ್ವ ಅದನ್ನು ಇಟ್ಟು, ಕಬ್ಬು ಹಣ್ಣು ಜೊತೆಗೆ ಮೂರು ಥರದ ಹಣ್ಣು ಇಟ್ಬಿಟ್ಟು ಪೂಜೆ ಮಾಡ್ಕೊತಾಯಿನಿ. ಈಗ ಕರ್ಪೂರದ ಆರತಿ ಮಾಡ್ಕೊತಾಯಿನಿ ಫುಲ್ಲು. ಈ ರೀತಿ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ತುಪ್ಪದ ಆರತಿನೂ ಕೂಡ ಮಾಡ್ಕೊಂಡಿದ್ದೆ. ಇಲ್ಲಿ ನನ್ನ ಮಗಳು ಮಾಡ್ತಿದ್ದಾಳೆ, ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು. ಅವಳು ಕೂಡ ಬೇಗ ಎದ್ದು ಬಂದ್ಲು. ನಾನು ಎದ್ದಿದ್ದು ನೋಡಿಬಿಟ್ಟು ಅವಳು ಬೇಗ ಸ್ನಾನ ಮಾಡಿಸಿ ಅವಳಿಗೂ ಕೂಡ ಕರ್ಕೊಂಡು ಬಂದೆ ನನ್ನ ಜೊತೆ ಪೂಜೆ ಮಾಡಲಿ ಅಂತ ಅಂದ್ಬಿಟ್ಟು. ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಮನೇಲಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ ಹಬ್ಬಗಳಲ್ಲಿ ಮನೇಲಿ ಪೂಜೆ ಮಾಡಿದಾಗ ವೈಬ್ಸೇ ಬೇರೆ ಅಂತಲೇ ಹೇಳ್ಬೋದು. ಸಖತ್ ಖುಷಿ ಕೊಡುತ್ತೆ, ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಆಯಿತು, ಪೂಜೆ ಎಲ್ಲ ಆಯಿತು. ಇದೆಲ್ಲ ಆದಮೇಲೆ ನಂತರ ನನ್ನ ಮಕ್ಕಳಿಗೆ ಇವತ್ತು ದೃಷ್ಟಿ ತೆಗಿಬೇಕಾಗಿತ್ತು. ನಿಮಗೆಲ್ಲ ಗೊತ್ತೇ ಇರುತ್ತೆ, ಎಲ್ಲ ಪ್ರತಿಯೊಬ್ಬರು ಕೂಡ ಮಾಡಿರ್ತೀರ ಅಂತ ಅನ್ಕೊತೀನಿ. ನಾನು ಕೂಡ ಈ ಸಲ ಮಾಡಿದ್ದೆ. ಅದಕ್ಕೆ ಏನೇನು ಬೇಕೆಲ್ಲನೂ ಕೂಡ ಹಿಂದಿನೇ ತರಿಸಿಟ್ಟಿದ್ದೆ. ಇಲ್ಲಿ ಚಿಕ್ಕ ಹಣ್ಣು ಮತ್ತು ಕಬ್ಬು, ElluBella ಆರತಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿನ್ಸು ಮತ್ತು ಹಣ್ಣು, ಅರ್ಶಿನ ಕುಂಕುಮ ಎಲ್ಲ ಇಷ್ಟನ್ನು ಕೂಡ ಎಲ್ಲ ಎಲ್ಲ ಪೂಜೆ ಮಾಡಿ ಆರತಿ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲೇ ದೇವ್ರ ಮನೆ ಹತ್ರನೇ ಪೂರ್ವಕ್ಕೆ ಕೂರಿಸ್ಬೇಕಾಗುತ್ತೆ ಅಥವಾ ಉತ್ತರಕ್ಕೆ. ಬಟ್ ಉತ್ತರಕ್ಕೆ ಕೂರ್ಸೋಕೆ ಎಲ್ಲಿ ಜಾಗ ಇಲ್ಲ, ನಮ್ದೆಲ್ಲ ಓಪನ್ ಇದೆ ಸ್ಪೇಸು. ಪೂರ್ವಕ್ಕೆ ಕೂರ್ಸೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಇತ್ತಲ್ವ ಅಲ್ಲೇ ಕೂರಿಸಿ ಇಬ್ಬರು ಕೂಡ ಒಟ್ಟಿಗೆ ಈ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಈ ರೀತಿ ಮಾಡ್ತಾರಲ್ವ ಆ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಇಬ್ಬರನ್ನು ಕೂರಿಸಿ ನಾನು ಏನು ಜೋಡಿಸ್ಕೊಂಡಿದ್ನಲ್ವ ತಟ್ಟೆಯಲ್ಲಿ ಅಷ್ಟನ್ನು ಕೂಡ ಅವ್ರಿಗೆ ಫಸ್ಟ್ ನಮಸ್ಕಾರ ಮಾಡಿಸ್ಬೇಕಾಗುತ್ತೆ. ಎಲ್ಲನೂ ಕೂಡ ನಾನೇನೆಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ ಅದೆಲ್ಲ ತಟ್ಟೆಗಳು ಕೂಡ ಒಂದೊಂದಾಗಿ ಕೊಟ್ಟು ಇಬ್ಬರು ಕೈಲೂ ನಮಸ್ಕಾರ ಮಾಡಿಸ್ಬಿಟ್ಟು ಆಮೇಲೆ ಒಂದು ಗ್ಲಾಸು ಅಥವಾ ಪಾವು ಬರುತ್ತಲ್ವ ಆ ಪಾವು ತೊಗೊಂಡ್ಬಿಟ್ಟು ಅದರಲ್ಲಿ ಪ್ರತಿಯೊಂದು ಐಟಮ್ನು ಕೂಡ ಅದರಲ್ಲಿ ಹಾಕಿ ಮತ್ತು ಅವ್ರ ತಲೆ ಮೇಲೆ ಸುರಿಬೇಕಾಗತ್ತೆ. ಇಬ್ಬರು ಇವಾಗ ಇಲ್ಲಿ ಏನೇನು ತೊಗೊತ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಎಲಚಿ ಹಣ್ಣು ಸಿಗಲಿಲ್ಲ ಅಂತಂದರೆ ನೀವು ಬೇರೆ ಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ನನಗೆ ಸಿಕ್ತು, ಎಲ್ಲ ಥರದ ಹಣ್ಣು ಕೂಡ ಸಿಕ್ತು. ಹಾಗೆ ನಾನು ಎರಡು ಎರಡು ಥರದ ಹಣ್ಣು ಕೂಡ ಇಟ್ಟಿದ್ದೀನಿ. ಚಿಕ್ಕದು ಊಟಿ ಆಪಲ್ಲು ಮತ್ತು ಎಲಚಿ ಹಣ್ಣು ಎರಡು ಕೂಡ ಇಟ್ಟು ಇಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ನೋಡಿ ಅವ್ರಿಗೇನೋ ಒಂಥರ ಖುಷಿ, ನಮ್ಮಮ್ಮ ಏನು ಇದು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸಂಕ್ರಾಂತಿ ಹಬ್ಬದ ದಿನ ಇದನ್ನು ಯೂಶಲಾಗಿ ಎಲ್ಲರೂ ಕೂಡ ಮಾಡ್ತಾರೆ. ತುಂಬ ಒಳ್ಳೇದು ಈ ಥರ ಮಾಡೋದ್ರಿಂದ. ಹಾಗಾಗಿ ನಾನು ಕೂಡ ಮಾಡಿದ್ದೆ ಈ ಸಲ. ಇದರ ಗ್ಲಾಸನ್ನ ಏನನ್ನ ಹಾಕೊಂಡಿರ್ತೀವೋ ಅದನ್ನೆಲ್ಲ ಅದರಿಂದ ಒಬ್ಬೊಬ್ಬರಿಗೆ ನಾನು ಈ ಥರ ದೃಷ್ಟಿ ತೆಗೆದ್ಬಿಟ್ಟು ಈ ಥರ ಮೂರು ಸಲ ಮಾಡಬೇಕಾಗತ್ತೆ. ನಾವು ಮೂರು ಸಲ ಗ್ಲಾಸ್ಗೆ ಹಾಕ್ಕೊಂಡು ಮೂರು ಸಲ ಕೂಡ ಅವ್ರ ತಲೆ ಮೇಲೆ ಈ ರೀತಿಯಾಗಿ ಮಾಡಿ ಮಾಡಿ ನೆಕ್ಸ್ಟು ಲಾಸ್ಟಿಗೆ ನಾನು ಆರತಿ ಏನು ತೊಗೊಂಡಿದ್ದೀನಲ್ವ ಇಲ್ಲಿ ಕೆಂಪು ಆರತಿ, ಇದಕ್ಕೆ ಸ್ವಲ್ಪ ನೀರಿಗೆ ಅರಿಶಿನ ಮತ್ತು ಸುಣ್ಣನ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋಂತು ಅವ್ರಿಗೆ ಆರತಿ ಮಾಡಿಬಿಟ್ಟು ಮತ್ತು ಅದ್ರದ್ದು ನೀರನ್ನ ಹೊರ ಹಣೆಗೆ ಇಟ್ಬಿಟ್ಟು ಇದನ್ನು ಮನೆ ಮುಂದೆ ಹೋಗಿ ಬಾಗ್ಲ ಹತ್ರ ಚೆಲ್ಬಿಡ್ಬೇಕಾಗತ್ತೆ. ಅಷ್ಟೇ ಪ್ರೊ ಪ್ರೊಸೆಸ್ ಇದು. ಇಷ್ಟನ್ನು ಮಾಡಿ ಮುಗಿಸ್ದೆ. ಹಾಗೇ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೋಡಿದ್ರಲ್ಲ ಯಾವ ರೀತಿ ಇತ್ತು ಅನ್ನೋದು ಸಂಕ್ರಾಂತಿ ಹಬ್ಬ ನಮ್ಮ ಮನೆಯಲ್ಲಿ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. Thank you all.